ಪ್ರಸಾದ್ ಹತ್ತಿರ ನಿಂತು ತನ್ನ ಮಗ ರಮೇಶ್ ಪ್ರೇಮಿಸಿದ ಹಳ್ಳಿಯ ಹುಡುಗಿ ಅನಾಮಿಕಳ ಜೊತೆ ಮದುವೆ ಮಾಡಿಸಿ ಅವರನ್ನು ತಮ್ಮ ಎರಡು ಅಂತಸ್ತಿನ ಮನೆ ಹತ್ರ ಕರ್ಕೊಂಡ್ಬರ್ತಾನೆ. ಶಾರದಾ ಪಾಪ್ಕಾರ್ನ್ ತಿನ್ನುತ್ತಾ ಅವರನ್ನ ನೋಡ್ತಾಳೆ. ಅಷ್ಟೇ, ಅವರನ್ನು ನೋಡುತ್ತಲೇ ಕೋಪ ಬರುತ್ತದೆ. Anamika ಶಾರದಾಳ ಕೋಪವನ್ನು ನೋಡಿ ಭಯಪಡುತ್ತಾಳೆ. ಭಯಪಡಬೇಡ ಸೊಸೆ, ಅವಳು ನಿಮ್ಮ ಅತ್ತೆ, ಹೆಸರು ಶಾರದಾ, ಹೋಗಿ ಆಶೀರ್ವಾದ ತಗೋ. ಗೌರವನೀಯಾದ ದೊಡ್ಡವರು, ವೃದ್ಧರು, ಈ ಮನೆಗೆ ಮುದುಕಿ ಯಜಮಾನರಾದ ನಮ್ಮ ಅತ್ತೆಯವರಿಗೆ ನಮಸ್ಕಾರಗಳು. ನಾನು ನಿಮಗೆ ಮರ್ಯಾದೆ ಪೂರ್ವಕ ಗೌರವಿಸುತ್ತೀನಿ. ನಾನು ನೀವು ಹೇಳಿದ ಮಾತನ್ನ ಶ್ರದ್ಧೆಯಿಂದ ಕೇಳ್ತೀನಿ. ನೀವು ಹೇಳಿದ ಕೆಲಸವನ್ನು ನಾನು ಭಕ್ತಿಯಿಂದ ಮಾಡ್ತೀನಿ. ನೀವು ಕೇಳಿದರೆ ನನ್ನ ಪ್ರಾಣವನ್ನಾದರೂ ಇಷ್ಟದಿಂದ ಕೊಡ್ತೀನಿ. ಇತಿ ನಿಮ್ಮ ವಿಧೇಯಳಾದ ನಿಮ್ಮ ಸೊಸೆ. ನನ್ನ ಹೆಸರು Anamika ಎಂದು Anamika ಹೇಳುತ್ತಲೇ ಪ್ರಸಾದ್, ರಮೇಶ್, ಶಾರದಾ ಅಯೋಮಯದಿಂದ ಒಬ್ಬರನ್ನೊಬ್ರು ನೋಡ್ಕೋತಾರೆ. ಅವರನ್ನು ನೋಡಿದ Anamika, ಮಾವಯ್ಯ ಏನು ಅಂದ್ರೆ? ಅತ್ತೆ, ನಾನು ಹೇಳಿದ್ದು ನಿಮ್ಗೆ ಯಾರಿಗೂ ಅರ್ಥವಾಗ್ಲಿಲ್ಲಲ್ಲ? ಇರಿ ಇರಿ ಇರಿ, ಮತ್ತೆ ಹೇಳ್ತೀನಿ, ಆಗ ನಿಮ್ಗೆ ಚೆನ್ನಾಗಿ ಅರ್ಥವಾಗದೆ ಎಂದು ಹೇಳುತ್ತಲೇ ಮೂವರು ಗಾಬರಿಯಾಗುತ್ತಾರೆ. ಇನ್ನೊಂದ್ಸಲ ಮಾಡೋಣ ಬಿಡು ಸೊಸೆ, ಅರ್ಥವಾಯ್ತು. ಎಲ್ಲ ಬಿಟ್ಟು ನೀನು ನಿಮ್ಮ ಅತ್ತೆಯ ಆಶೀರ್ವಾದ ತಗೊಂಡಿದ್ಯಾ, ಬಹಳ ಸಂತೋಷವಮ್ಮ. ನೀವ್ ಹೇಳಿದ್ದೇನು, ಈಗ ಮಾಡ್ಕೊಂಡ್ ಬಂದಿದ್ದೇನು? ಕೋಪ ಮಾಡ್ಕೋಬೇಡ ಶಾರದಾ, ನಾನ್ ಹೇಳಿದ್ದನ್ನ ನೀನು ಸ್ವಲ್ಪ ನಿಧಾನವಾಗಿ ಕೇಳು. ತಪ್ಪು ನೀವು ಮಾಡಿ ನನ್ನನ್ನ ಶಾಂತವಾಗಿರು ಅಂತ ಹೇಳ್ತೀರಾ ಯಾಕೆ? ಹೋಗಿ ಈ ಹಳ್ಳಿ ಹುಡುಗಿ ಅಪ್ಪ ಅಮ್ಮನ ಹತ್ರ ಮಾತಾಡಿ ಅವ್ರಿಗೆ ಬೇಕಾದ ದುಡ್ಡನ್ನು ಕೊಟ್ಟು ನಮ್ಮವರನ್ನ ಮರ್ತ್ ಹೋಗು ಅಂತ ಹೇಳಿ ಅನ್ನಲ್ಲ. ನಾನ್ ಹೇಳ್ದಾಗೆ ಮಾಡ್ಲಿಲ್ವಾ ಹೇಳಿ? ಕೋಪ ಮಾಡ್ಕೋಬೇಡ ಶಾರದಾ, ನಾನ್ ಹೇಳಿದ್ದನ್ನ ಜಾಗೃತಿಯಿಂದ ಕೇಳು. ನಾನು ನೀನ್ ಹೇಳಿದ ಹಾಗೆ ಮಾಡ್ಬೇಕು ಅಂತಾನೆ ಹೋದೆ. ಅಲ್ಲಿ ಹೋದ ಮೇಲೆ ಸೊಸೆ ತಂದೆ ರಾಜಯ್ಯ ನನ್ನ ಹತ್ತಿರ ಮಾತನಾಡಿದ ರೀತಿ ಬಹಳ ಹಿಡಿಸಿತು ಶಾರದಾ. ಅದಕ್ಕೆ ನಾನೇ ಹತ್ತಿರ ನಿಂತು ಅವರಿಬ್ಬರಿಗೂ ಮದುವೆ ಮಾಡಿ ಇಲ್ನೋಡು ನಮ್ಮ ಸೊಸೆನ ಹೀಗೆ ಮನೆ ಕರ್ಕೊಂಬಂದೆ. ಈ ಹಳ್ಳಿ ಸೊಸೆ ನನಗ್ ಬೇಡ, ಯಾವ ಕೆಲಸನೂ ಸರಿಯಾಗಿ ಬರಲ್ಲ, ಯಾವಾಗ ನೋಡಿದ್ರು ಏನೋ ಒಂದು ತಿಂತಾನೇ ಇರ್ತಾಳೆ, ಅಡಿಗೆ ಸರಿಯಾಗಿ ಮಾಡದೆ ಅತ್ತೆಗೆ ಕಷ್ಟ ಕೊಡ್ತಾನೇ ಇರ್ತಾರೆ. ಅತ್ತೆಯವರೇ ಅಷ್ಟು ಖಚಿತವಾಗಿ ಹೇಳ್ತಾ ಇದ್ದೀರಾ ಅಂದ್ರೆ ಅತ್ತೆಯವರದ್ದು ಕೂಡ ಒಂದು ಕಾಲದಲ್ಲಿ ಹಳ್ಳಿ ಮನೆ ಅಂತ ಮಾತು, ಆಕೆ ಕೂಡ ಹಾಗೆ ಮಾಡಿದ್ಲು ಅಂತ ಅಂದ್ಕೋತೀನಿ ಎಂದು ಹೇಳುತ್ತಲೇ ಪ್ರಸಾದ್ ಸಂತೋಷ ಪಡುತ್ತಾನೆ. ಹೋ ಅರೆ ವಾ ಸೊಸೆ, ಎಷ್ಟು ಬುದ್ಧಿವಂತೆ ಅಮ್ಮ. ನೋಡಿದ್ಯಾ ಶಾರದಾ, ನಿನ್ನ ಮಾತಿನಿಂದ ನೀನು ಕೂಡ ಹಳ್ಳಿಯಿಂದ ಬಂದಿದ್ಯಾ ಅಂತ ಅರ್ಥ ಮಾಡ್ಕೊಂಡಿದ್ದಾಳೆ ಎಂದು ಪ್ರಸಾದ್ ಸಂತೋಷದಿಂದ ಅನ್ನುತ್ತಲೇ ಶಾರದಾ ಮತ್ತಷ್ಟು ಕೋಪ ಮಾಡ್ಕೋತಾಳೆ. ಸಾಕು ಬಿಡಿ ಸಂಭ್ರಮ, ನನ್ಗಿಷ್ಟವಿಲ್ಲದೆ ಮದುವೆ ಮಾಡ್ಕೊಂಡು ಹಳ್ಳಿ ಹುಡುಗಿನ ಕರ್ಕೊಂಡ್ ಬಂದಿದ್ದೀರಲ್ಲ, ಕರ್ಕೊಂಡ್ ಹೋಗಿ ಒಳಗೆ, ವಹಿಸ್ಕೊಡಿ ಮನೆ ಜವಾಬ್ದಾರಿನ, ಮಾಡಿಸ್ಕೊಳ್ಳಿ ಅಡ್ಗೆ ಕೆಲ್ಸ ಮನೆ ಕೆಲ್ಸ. ತಪ್ಪದೆ ಶಾರದಾ, ಆದ್ರೆ ಮೊದಲು ನೀನು ಮನೆ ಸೊಸೆಗೆ ಆರತಿ ಮಾಡ್ಬೇಕಲ್ಲ. ಮನೆಗೆ ಕರ್ಕೊಂಡ್ ಬಂದ ಮೇಲೆ ಆಮೇಲೆ ನಾನ್ ಕೊಡುವ ಆರತಿ ಏನಿದೆ ಹೇಳಿ? ನಿಮ್ಗಿಷ್ಟ ಬಂದಿದ್ದು ಮಾಡ್ಕೊಳ್ಳಿ, ನನಗೆ ಮಾತ್ರ ಯಾರು ಡಿಸ್ಟರ್ಬ್ ಮಾಡ್ಬೇಡಿ ಎಂದು ಹೇಳಿ ಶಾರದಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಮಗು ರಮೇಶು, ನೀನು ಸೊಸೆ ಹೋಗಿ ರಿಲ್ಯಾಕ್ಸ್ ಆಗಿ.
ನಾನು ಬಿಸಿ ಬಿಸಿಯಾಗಿ ತಿನ್ನೋದಕ್ಕೆ ಏನಾದ್ರೂ ತರಿಸ್ತೀನಿ. ಅಯ್ಯೋ ಮಾವಯ್ಯ, ಮನೆ ಸೊಸೆ ನಾನಿದ್ದೀನಲ್ಲ, ನೀವು ಹೊರಗಿಂದ ಊಟ ತರಿಸೋದೇನು? ಇದು ಬಿಡಿ, ನಾನೇ ಅಡಿಗೆ ಮಾಡ್ತೀನಿ ಎಂದು Anamika ಮದುವೆ ಹಾರದಿಂದಲೇ ಅಡಿಗೆ ಮನೆಗೆ ಬರುತ್ತಾಳೆ. ತನಗೆ ಬಂದ ಅಡಿಗೆಯನ್ನು ಮಾಡ್ತಾ ಇದ್ರೆ ಅವಳ ಕುತ್ತಿಗೆಯಲ್ಲಿರುವ ಹಾರದಿಂದ ಉದುರುತ್ತಾ ಇರೋ ಹೂಗಳೆಲ್ಲ ಅಡಿಗೆಯೊಳಗೆ ಬೀಳ್ತಾ ಇರುತ್ತೆ. ಆದರೆ ಅದನ್ನ Anamika ತೆಗೆಯದೆ ಹಾಗೆ ಕಲಿಸುತ್ತಾ ಇರ್ತಾಳೆ. ಇನ್ನು ಪ್ರಸಾದ್ ರಮೇಶರು ಸೋಫಾದಲ್ಲಿ ಕೂತ್ಕೊಂಡು ಮಾತನಾಡ್ತಾ ಇರ್ತಾರೆ. Anamika ಅಡುಗೆ ಪೂರ್ತಿ ಮಾಡ್ಕೊಂಡು ಅವರ ಹತ್ರಕ್ಕೆ ಬರ್ತಾಳೆ. ಮಾವಯ್ಯ, ಅಡುಗೆ ರೆಡಿಯಾಗಿ ಹೋಗಿದೆ, ಬನ್ನಿ ಊಟ ಹಾಕ್ತೀನಿ. ಸೊಸೆ, ಹೋಗಿ ನಿಮ್ಮ ಅತ್ತೆನ ಕೂಡ ಕರಿತಾಯಿ, ಕೋಪದಿಂದ ಹೋಗಿದ್ದಾಳಲ್ಲ ಈಗ್ಲೇ, ನೀನು ಮಾಡಿದ ಆಹಾರ ತಿಂದು ನಿನ್ನನ್ನ ಕ್ಷಮಿಸ್ತಾಳೆ. ಸರಿ ಮಾವಯ್ಯ, ಈಗ್ಲೇ ಹೋಗಿ ಕರಿತೀನಿ, ನೀವು ಹೋಗಿ ಕೂತ್ಕೊಳ್ಳಿ ಎಂದು ಹೇಳುತ್ತಲೇ ರಮೇಶ್ ಪ್ರಸಾದರು ಸಂತೋಷದಿಂದ ಬಂದು ಡೈನಿಂಗ್ ಟೇಬಲ್ ಹತ್ರ ಕೂತ್ಕೋತಾರೆ. Anamika ಶಾರದಾಳ ರೂಮ್ ಹತ್ರ ಬರ್ತಾಳೆ. ಬಾಗಿಲ ಮೇಲೆ ಹೊಡಿತಾಳೆ. ಒಳಗಡೆಯಿಂದ, ಯಾರು? ನಾನು ಅತ್ತೆ, ನಿಮ್ ಸೊಸೆ Anamika. ನಾನು ಬಂದು ಬಾಗಿಲು ತೆಗಿಯಲ್ಲ, ನೀನೇನ್ ಹೇಳಿದ್ರು ನಾನ್ ಕೇಳೋದಿಲ್ಲ, ಹೋಗಿ ನಿನ್ ಕೆಲ್ಸ ನೀನ್ ನೋಡ್ಕೊ ಹೋಗು. ಅಡಿಗೆ ಮಾಡಿದ್ದೀನಿ ಅತ್ತೆ, ಆ ವಿಷಯ ಹೇಳೋಣ ಅಂತ ಬಂದೆ. ನೀನ್ ಮಾಡಿದ ಅಡ್ಗೆ ನಾನ್ ತಿನ್ನಲ್ಲ ಕಣೆ, ನನ್ನ ಅಡಿಗೆ ನಾನೇ ಮಾಡ್ಕೋತೀನಿ, ಇನ್ ನೀನ್ ಹೋಗು. ಸರಿ ಅತ್ತೆ, ತಾವು ದೊಡ್ಡವರು ಮುದುಕರು, ನೀವು ಹೇಗ್ ಹೇಳಿದ್ರು ನಾನು ಅದೇ ಕೇಳ್ತೀನಿ ಎಂದು Anamika ಅಲ್ಲಿಂದ ಹೊರಟು ಹೋಗುತ್ತಾಳೆ. ಬೆಡ್ರೂಮ್ ಅಲ್ಲಿರುವ ಶಾರದಾ ಇಷ್ಟದಿಂದ ಮುಖವನ್ನಿಟ್ಟು, ಇದೆಲ್ಲಿ ಹಳ್ಳಿ ಹುಡುಗಿ, ಆಶೀರ್ವಾದ ಯಾರಾದ್ರೂ ಹಾಗೆ ತಗೋತಾರಾ? ಮೊದಲು ದೊಡ್ಡವರು ಅಂತಾರೆ, ವೃದ್ಧರು ಅಂತಾರೆ, ಮುದುಕಿ ಅಂತಾಳೆ. ಇವಳು ಆಡೋ ಮಾತು ಹೀಗಿದ್ರೆ ಇನ್ನು ಮಾಡೋ ಅಡುಗೆ ಹೇಗಿರುತ್ತೋ ಏನೋ. ಹೇಗೂ ಆ ತಂದೆ ಮಗ ತಿಂತಾರಲ್ಲ, ಅವರು ಕ್ಷೇಮವಾಗಿದ್ರೆ ನಾವು ತಿನ್ನಬಹುದು, ಇಲ್ಲಾಂದ್ರೆ ನಮ್ಮ ಜಾಗ್ರತೆಯಲ್ಲೇ ನಾವಿರೋಣ ಎಂದು ಬೆಡ್ ಮೇಲೆ ಮಲ್ಕೊಂಡು ಕಣ್ಣು ಮುಚ್ಕೋತಾಳೆ. ಇನ್ನು ಡೈನಿಂಗ್ ಟೇಬಲ್ ಹತ್ರ ಪ್ರಸಾದ್ ರಮೇಶು ಕೂತಿರ್ತಾರೆ. ಅವರೊಳಗೆ ಕೂಡ ಭಯವಿರುತ್ತೆ, ಗಾಬರಿ ಶುರುವಾಗುತ್ತೆ. ಏನ್ ಮಗನೇ ರಮೇಶು, ಸೊಸೆ ಕೈ ಅಡಿಗೆ ಯಾವತ್ತಾದ್ರೂ ತಿಂದಿದ್ಯಾ? ತಿಂದಿನಪ್ಪ, ಅವ್ರ ಮನೆಗೆ ನಾನು ಬಹಳ ಸಲ ಹೋಗಿದ್ದೀನಿ. ಅನಾಮಿಕನೇ ಸ್ವಯಂವಾಗಿ ಮಾಡಿದ್ದಾಳಪ್ಪ, ತುಂಬಾ ಚೆನ್ನಾಗಿ ಅಡಿಗೆ ಮಾಡ್ತಾಳೆ. ಆದ್ರೆ Anamika ಈ ದಿನ ಆಡಿದ ಮಾತಿಗೆ ನನ್ಗೆ ಯಾಕೋ ನಿಜವಾಗಿ ಅನುಮಾನವಾಗಿದೆ ಅಪ್ಪ ಎಂದು ಅವರಿಬ್ಬರು ಮಾತನಾಡಿಕೊಳ್ತಾ ಇದ್ದಾಗ Anamika ಅವ್ರ ಹತ್ರಕ್ಕೆ ಬರ್ತಾಳೆ. ಅವರಿಬ್ಬರಿಗೂ ಊಟ ಬಡಿಸುತ್ತಾರೆ. ಇಬ್ರು ಬಾಯಲ್ಲಿ ಇಟ್ಕೋತಾರೆ. ಅಷ್ಟೇ, ಅವರಿಗೆಲ್ಲ ಆ ಹೂವಿನ ವಾಸನೆ ಬರ್ತಾ ಇರುತ್ತೆ. ಅದೇ ವಿಷಯನ ಅನಾಮಿಕಳನ್ನ ಕೇಳ್ತಾರೆ. ಅಲ್ಲಿಯವರೆಗೆ ಹೊರತು Anamika ಕುತ್ತಿಗೆಯಲ್ಲಿರುವ ಹೂವೆಲ್ಲ ಕರಗಿ ಹೋಗಿ ದಾರ ಕಾಣಿಸುತ್ತೆ ಅನಾಮಿಕಂಗೆ. ಅದನ್ ನೋಡಿ ಹೀಗಂತಾಳೆ, ತಪ್ಪಾಗೋಯ್ತು ಮಾವಯ್ಯ, ಅನ್ನ ಸಾರು ಮಾಡುವಾಗ ಹಾರದಲ್ಲಿರೋ ಹೂವ ಬಿದ್ದಾಗಿದೆ, ನಾನೇನೋ ನೋಡ್ಕೊಂಡಿಲ್ಲ, ಹಾಗೆ ಅಡಿಗೆ ಮಾಡಿದ್ದ ಹಾಗಿದೆ. ಈ ಅಡಿಗೆ ಬಿಸಾಗಿ ಮಾಲೆ ತೆಗೆದು ಮತ್ತೆ ಅಡಿಗೆ ಮಾಡ್ತೀನಿ, ಒಂದು ಹತ್ತು ನಿಮಿಷ ಹೀಗೆ ಕುತ್ಕೊಳ್ಳಿ. ಈಗ ಮತ್ತೆ ಅಡಿಗೆ ಪ್ರೋಗ್ರಾಮ್ ಇಡ್ಬೇಡ ಸೊಸೆ, ನಾನ್ ಹೇಗೂ ಮೊಸರು ಜೊತೆ ತಿಂತೀನಿ ಹೊರತು ಮಗು ರಮೇಶ್ ಸೊಸೆನ ಕರ್ಕೊಂಡೋಗಿ ಏನಾದ್ರೂ ತಿನ್ಸೋ ಎಂದು ಹೇಳಿ ಮೊಸರಿನಿಂದ ಪ್ರಸಾದ್ ತಿನ್ನುತ್ತಾನೆ. ರಮೇಶ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಇನ್ನು ಅರ್ಧ ಗಂಟೆಯ ನಂತರ ಸೈಲೆಂಟ್ ಆಗಿರುವ ಹಾಲ್ಗೆ ಅತ್ತೆ ಶಾರದಾ ಬರುತ್ತಾಳೆ. ಸುತ್ತಲೂ ನೋಡುತ್ತಾಳೆ, ಮನೆಯಲ್ಲಿ ಯಾರು ಕಾಣಿಸೋದಿಲ್ಲ ಅವಳಿಗೆ.
ಮನೆ ಹೀಗೆ ಸೈಲೆಂಟ್ ಆಗಿದೆ ಅಂದ್ರೆ ಹಳ್ಳಿಯ ಸೊಸೆ ರೂಮಲ್ಲಿರೋ ಹಾಗಿದೆ. ಅವರು ಮಗ ಕೆಲ್ಸದ ಮೇಲೆ ಹೊರಗೆ ಹೋದಾಗಿದೆ. ಹಸುವೆ ತಿಂತಾ ಇದೆ. ಅಡಿಗೆ ಎಲ್ಲ ಡೈನಿಂಗ್ ಟೇಬಲ್ ಮೇಲೆ ಹಾಗೆ ಇದ್ದ ಹಾಗಿದೆ. ಹೋಗಿ ಒಂದು ಪಟ್ಟು ಹೊಡಿಬೇಕು ಎಂದು ಅಂದುಕೊಂಡು ಶಾರದಾ ಡೈನಿಂಗ್ ಟೇಬಲ್ ಹತ್ರ ಬರ್ತಾಳೆ. ಸಾರನ್ನ ನೋಡ್ತಾಳೆ. ಅಷ್ಟೇ, ಆ ಅಡುಗೆಯಿಂದ ಬರುವ ದುರ್ವಾಸನೆಗೆ ತಲೆ ತಿರುಗಿ ಕೆಳಗೆ ಬೀಳುತ್ತಾಳೆ ಶಾರದಾ. ಹೊರಗೆ ಒಂದು ಹೋಟೆಲ್ ಅಲ್ಲಿ ರಮೇಶ್ Anamika ಕೂತ್ಕೊಂಡು ತಮಗೆ ಹಿಡಿಸಿದ ಬಿರಿಯಾನಿ ತಿಂತಾ ಇರ್ತಾರೆ. ಇಲ್ಲಿ ಮಾತ್ರ ಶಾರದಾ ಅತಿ ಕಷ್ಟದಿಂದ ಮೇಲೆ ಕೆದ್ದು, ನಾನು ಆಗ್ಲೇ ಹೇಳ್ದೆ ಇದು ಬುದ್ಧಿ ಕಡಿಮೆ ಇರುವ ಹಳ್ಳಿ ಹುಡುಗಿ ಅಂತ, ನನ್ ಮಾತನ್ನ ಕೇಳಿಸ್ಕೊಂಡಿಲ್ಲ. ಸೊಸೆ ಅಡುಗೆ ಬೇಡ ಬಿಡು, ಮಾಡೋದು ಕೂಡ ದಂಡನೆ ಎಂದು ಅಂದುಕೊಳ್ಳುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. Anamika ತನಗೆ ಹಿಡಿಸಿದ ಹಾಗೆ ತನಗೆ ಬಂದ ಹಾಗೆ ಮನೆ ಕೆಲಸ ಅಡುಗೆ ಕೆಲಸ ಮಾಡ್ಕೋತಾ ಇರ್ತಾಳೆ. ಇಷ್ಟರಲ್ಲಿ ಮಳೆಗಾಲ ಬಂದೇ ಬರುತ್ತೆ. ಒಂದು ದಿನ ಹೊರಗೆ ಇಷ್ಟಾನುಸಾರವಾಗಿ ಮಳೆ ಬೀಳ್ತಾ ಇದ್ರೆ ಅತ್ತೆ ಶಾರದಾ ಗಾಬರಿ ಆಗುತ್ತಾ, ಏನು ಅಂದ್ರೆ ಮಗು ಪ್ರಸಾದ್, ಈ ಬುದ್ಧಿ ಕಡಿಮೆ ಇರುವ ಹಳ್ಳಿ ಸೊಸೆ ಕಾಣಿಸ್ತಾ ಇಲ್ಲ, ಒಂದ್ಸಲ ಹೊರಗ್ ಬನ್ನಿ ಎಂದು ಹೇಳಿದಾಗ ಪ್ರಸಾದ್ ರಮೇಶ್ ಆ ಮಾತನ್ನು ಕೇಳಿ ಅವಳ ಹತ್ರ ಬರ್ತಾರೆ. ಹಳ್ಳಿ ಸೊಸೆ ಕಾಣಿಸ್ತಾ ಇಲ್ಲ ರೀ, ಮನೆಯೆಲ್ಲ ಹುಡುಕದೆ ಎಲ್ಲಿಗೆ ಹೋಗಿದ್ದಾಳೋ ಏನೋ. ಹೊರಗೆ ಮಳೆನ ನೋಡ್ತಾ ಇದ್ರೆ ಮಳೆ ತುಂಬಾ ಚೆನ್ನಾಗಿ ಬರ್ತಾರಾಗಿದೆ. ಈಗ ಸೊಸೆ ಎಲ್ಲಿಗೆ ಹೋಗಿದ್ದಾಳೆ? ಏನ್ ಮಗನೇ, ಇಲ್ಲಿ ಅವಳಿಗೆ ಯಾರಾದ್ರೂ ತಿಳಿದವ್ರಿದ್ದಾರಾ? ನಾವೇ ಮಮ್ಮಿ, ಅವಳಿಗಂತೂ ಇಲ್ಲಿ ಯಾರು ಗೊತ್ತಿಲ್ಲ ಎಂದು ಉತ್ತರ ಹೇಳುತ್ತಾ ಇರುವಾಗಲೇ ಹೊರಗೆ ಮಳೆಯಲ್ಲಿ ಸೊಸೆ Anamika ಕೊಡೆ ಹಿಡಿದುಕೊಂಡು ಮತ್ತೆ ವಾಟರ್ ಇಂದ ಕಾರನ್ನ ವಾಶ್ ಮಾಡಿಸ್ತಾ ಕಾಣಿಸ್ತಾಳೆ. ವಾರೆ ವಾ, ಮಳೆ ನೀರು ಬಂದು ಕಾರನ್ನ ಹಾಳ್ ಮಾಡ್ತಾ ಇದ್ರೆ ನಾನು ಬೋರ್ ವಾಟರ್ ಇಂದ ಶುಭ್ರವಾಗಿ ತೊಳಿತಾ ಇದ್ದೀನಿ. ಇದನ್ನ ನೋಡಿ ಖಚಿತವಾಗಿ ನಮ್ಮತ್ತೆ ಮೆಚ್ಚಿಕೋತಾಳೆ. ಹೇ ಎಂದು ಗಟ್ಟಿಯಾಗಿ ಅನ್ನುತ್ತಲೇ ಶಾರದಾ ಪ್ರಸಾದ್ ರಮೇಶರು ಮೂವರು ಹೊರಗೆ ಬರುತ್ತಾರೆ. Anamika ಮಳೆಯಲ್ಲಿ ಕೊಡೆ ಹಿಡಿದುಕೊಂಡು ಸ್ಕೂಟಿಯನ್ನು ವಾಶ್ ಮಾಡಿಸ್ತಾ ಕಾಣಿಸ್ತಾಳೆ. ಶಾರದಳಿಗೆ ಮೈಯೆಲ್ಲ ಉರಿಯುತ್ತೆ. ಏಯ್, ಇಷ್ಟು ಮಳೆಯಲ್ಲಿ ನೀನ್ ಏನ್ ಮಾಡ್ತಾ ಇದೀಯೇ? ಅತ್ತೆ, ಈಗ ನೀವು ನನ್ನನ್ನ ಮೆಚ್ಚಿಕೊಳ್ಳದೆ ತಪ್ಪಲ್ಲ. ಏನು ಘನ ಕಾರ್ಯ ಮಾಡಿದ್ಯಾ ಅಂತ ಈಗ ನಿನ್ನನ್ ಮೆಚ್ಕೋಬೇಕು? ಅಯ್ಯೋ ಅತ್ತೆ, ನಾನ್ ಮಾಡುವ ಕೆಲ್ಸನ ನೀವು ಇನ್ನೂ ನೋಡ್ಲೇ ಇಲ್ಲ. ಹೋ, ಬುದ್ಧಿ ಕಡಿಮೆ ಇರುವ ಹಳ್ಳಿ ಸೊಸೆ, ನೀನು ಮಾಡ್ತಾ ಇರೋದನ್ನ ನೋಡಿದ್ರೆ ಯಾರು ಮೆಚ್ಕೊಳ್ಳಲ್ಲ, ಬಾಯಿಗ್ ಬಂದ ಹಾಗೆ ಬೈತಾರೆ. ಅದಲ್ಲ ಅತ್ತೆ, ಮಳೆ ನೀರಿನಲ್ಲಿ ಕಾರು ಸ್ಕೂಟರ್ ಹಾಳ್ ಮಾಡ್ತಾ ಇದ್ರೆ ನಾನು ಪೈಪ್ ನೀರಿಂದ ತೊಳೆಯುತ್ತಾ ಇವೆಲ್ಲ ನಾ ಶುಭ್ರ ಮಾಡ್ತಾ ಇದ್ದೀನಿ, ಮತ್ತೆ ಒಳ್ಳೆ ಕೆಲ್ಸನ ಅಲ್ವಾ ಅತ್ತೆ ಎಂದು ಹೇಳುತ್ತಲೇ ಶಾರದಾ ರಮೇಶ್ ಪ್ರಸಾದರ ಕಡೆ ನೋಡುತ್ತಾಳೆ. ಅವರೇನು ಮಾತನಾಡದೆ ಅಲ್ಲಿಂದ ಒಳಗಡೆಗೆ ಹೊರಟು ಹೋಗುತ್ತಾರೆ. ಸೊಸೆ, ಈ ಮಳೆಯಲ್ಲಿ ನೀನು ಮಾಡಿದ ಒಳ್ಳೆ ಕೆಲ್ಸ ಸಾಕು, ಇನ್ನು ಬಾ ಒಳಗಡೆಗೆ. ಸರಿ ಅತ್ತೆ, ನೀವು ದೊಡ್ಡವರು, ಈ ವಂಶಕ್ಕೆ ವೃದ್ಧರು, ನಿನಗೊಂದು ಕೈ ಮುಗಿತೀನಿ ತಾಯಿ ಎಂದು ಸ್ವಲ್ಪ ಕೋಪದಿಂದ ಹೇಳುತ್ತಲೇ Anamika ಏನು ಮಾತನಾಡದೆ ಒಳಗಡೆಗೆ ಹೊರಟು ಹೋಗುತ್ತಾಳೆ. ಅಮ್ಮ ಸೊಸೆ, ಏನ್ ಮಾಡ್ತಾ ಇದ್ಯಾ? ಬುದ್ಧಿವಂತ ಕೆಲ್ಸ ಮಾಡ್ತಾ ಇದ್ದೀನಿ ಮಾವಯ್ಯ. ಬುದ್ಧಿವಂತ ಕೆಲ್ಸ ಅಲ್ಲ Anamika, ನೀನು ಮಾಡ್ತಾ ಇರೋದೆಲ್ಲ ಬುದ್ಧಿ ಇಲ್ದವರ ಕೆಲ್ಸ. ಅದು ಮಾಡ್ತಾ ಇರೋ ನಂಗೆ ನೋಡ್ತಾ ಇರೋ ನಿಮ್ಗೆ ಅನ್ಸುತ್ತೆ. ಆದ್ರೆ ನಾನ್ ಹಾಗೆ ಮಾಡಿದ್ರೆ ಅಲ್ವಾ ಮಾವಯ್ಯ, ಅತ್ತೆ ನನ್ ಜೊತೆ ಕೋಪದಿಂದಾದ್ರೂ ಮಾತಾಡ್ತಾರೆ, ನನಗೆ ಬೈಯೋದಿಕ್ಕಾದ್ರೂ ನನ್ನನ್ನೆಲ್ಲ ಹುಡುಕ್ತಾ ಇರ್ತಾರೆ. ನೀವು ಅವರು ಬೆಳಿಗ್ಗೆನೆ ಎದ್ದು ಕೆಲ್ಸಕ್ಕೆ ಹೊರಟೋಗ್ತೀರಾ, ಮನೆಯಲ್ಲಿ ಸಾಮಾನಿರೋ ಹಾಗೆ ನಾನು ಇದ್ರೆ ಹೇಗೆ ಹೇಳಿ? ಅದಕ್ಕೆ ಹೀಗೇನೋ ಒಂದು ಕೆಲ್ಸ ಮಾಡ್ತಾ ಇರ್ತೀನಿ. ಅದನ್ನ ನೋಡಿ ಅತ್ತೆ ಎಂದು ಹೇಳುತ್ತಿರುವ ಅನಾಮಿಕಳ ಮಾತನ್ನು ಶಾರದಾ ಕೇಳುತ್ತಾಳೆ. ಅನಾಮಿಕಳ ಹತ್ರಕ್ಕೆ ಬರ್ತಾಳೆ. ಸಾರಿ ಸೊಸೆ, ಇನ್ಮೇಲಿಂದ ನಾವು ಕಲಿತು ಬೆರೆತು ಇರೋಣ ಎಂದು ಹೇಳುತ್ತಲೇ ತಂದೆ ಮಗ ಎಷ್ಟೋ ಸಂತೋಷ ಪಡುತ್ತಾರೆ. ಇನ್ನು ಆ ದಿನದಿಂದ ಅತ್ತೆ ಸೊಸೆರು ಎಲ್ಲವನ್ನು ಶೇರ್ ಮಾಡಿಕೊಳ್ಳುತ್ತಾ ಹ್ಯಾಪಿಯಾಗಿರ್ತಾರೆ. ಸೊಸೆ Anamika ತನ್ನ ಬಡ ಅತ್ತೆ ಶಾರದಳನ್ನು ಕರೆದುಕೊಂಡು ಬೆಲೆ ಬಾಳುವ ಶಾಪಿಂಗ್ ಮಾಲ್ ನಲ್ಲಿರುವ ಐಸ್ ಪಾರ್ಲರ್ ಹತ್ರ ಕೂತಿರ್ತಾಳೆ. ಶಾರದಾ ಅಯೋಮಯದಿಂದ ನೋಡ್ತಾ, ಸೊಸೆ ನಾವೇನು ನಮ್ಮ ಬದುಕೇನು, ಇದನ್ ನೋಡ್ತಾ ಇದ್ರೆ ಇಲ್ಲಿ ಇರುವ ಐಸ್ ಕ್ರೀಮ್ ಎಲ್ಲ ಬಹಳ ಬೆಲೆ ಬಾಳುವಂತದ್ದೇ. ಅಯ್ಯೋ ಅತ್ತೆ, ಯಾವಾಗ್ಲೂ ಒಂದ್ಸಲ ಆಗುತ್ತೆ, ಏನೂ ಆಗಲ್ಲ ಅತ್ತೆ. ಎಷ್ಟು ತಣ್ಣಗಿದೆ ನೋಡಿದ್ರಲ್ಲ, ಐಸ್ ಕ್ರೀಮ್ ತಿನ್ನೋವರೆಗೂ ತಣ್ಣಗೆ ಕೂತಿರ್ಬೋದು. ಬೇಡ ಕಣೆ ಸೊಸೆ, ಬಾರೆ ಮನೆಗೆ ಹೋಗೋಣ. ಏನಾಗಲ್ಲ ಅತ್ತೆ, ಈ ದಿನ ನಮ್ಮ ಯಜಮಾನಿ ರಾಜೇಶ್ವರಿ ದೇವಿ ಸಂಬಳದ ದುಡ್ಡು ಕೊಟ್ಟಿದಾರಲ್ಲ, ಮನೆಗೆ ಬೇಕಾದ ಸಾಮಾನ್ ಕೂಡ ತಗೊಂಡಿದ್ದೀವಲ್ಲ. ಅದೇನ್ ಹೆಸರು ಸೊಸೆ, ರಾಜೇಶ್ವರಿ ದೇವಿನ? ಹೌದು ಅತ್ತೆ, ಆ ಹೆಸರಿನಿಂದ ನಿಮ್ಗೆ ತಿಳಿದವ್ರು ಯಾರಾದ್ರೂ ಇದ್ದಾರಾ? ನನ್ನ ಸ್ನೇಹಿತೆ ಒಬ್ಬಳಿದ್ಲು, ರಾಜೇಶ್ವರಿ ಅಂತ ಚಾಮುಂಡಿ ಅಂತ ಇಬ್ರು ಸ್ನೇಹಿತರಿದ್ರು. ಮೂವರು ಮಂದಾರಪಲ್ಲಿ ಗ್ರಾಮದಲ್ಲಿ ಗುಡಿ ಹತ್ರ ಹೂ ಮಾರ್ಕೊಂಡು ಚೆನ್ನಾಗಿ ಸಂಸಾರ ಮಾಡ್ಕೊಂತ ಸಂತೋಷವಾಗಿದ್ವಿ. ಮತ್ತೆ ಈಗ ಈಗ ಅವ್ರು ಎಲ್ಲಿದ್ದಾರೆ ಅತ್ತೆ? ವ್ಯಾಪಾರ ಮಾಡ್ಕೋತೀವಿ ಅಂತ ಆಗಲೇ ಪಟ್ನಕ್ಕೆ ಹೋದ್ರು ಸೊಸೆ. ಆ ಹಳ್ಳಿನಲ್ಲಿ ಜೀವನ ಆಗಲ್ಲ ಅಂತ ನಾವು ಈ ಪಟ್ನಕ್ಕೆ ಬಂದ್ವಲ್ಲ ಎಂದು ಹೇಳುತ್ತಾ ಇರುವಾಗ ಅಲ್ಲಿ ಸರ್ವಿಸ್ ಮಾಡುವ ಹುಡುಗಿ ತೆಗೆದುಕೊಂಡು ಬಂದು ಕೂಲ್ ಕೂಲ್ ಆಗಿರುವ ಎರಡು ಐಸ್ ಕ್ರೀಮ್ ಅನ್ನು ಕೊಟ್ಟು ಅವರ ಮುಂದಿಡುತ್ತಾಳೆ. ಶಾರದಾ ಅದನ್ನು ನೋಡುತ್ತಾಳೆ. ಅಮ್ಮ, ಇದೇನು ಇಷ್ಟು ತಣ್ಣಗಿದೆ ಎಂದು ತೊಂದರೆ ಪಡುತ್ತಲೇ ಶಾರದಾ ಐಸ್ ಕ್ರೀಮ್ ತಿನ್ನುತ್ತಾಳೆ. Anamika ಮಾತ್ರ ಎಂತಹ ತೊಂದರೆ ಇಲ್ಲದೆ ಐಸ್ ಕ್ರೀಮ್ ನ ತಿಂತಾ ಇರ್ತಾಳೆ. ಸ್ವಲ್ಪ ಸಮಯದ ನಂತರ ಬಿಲ್ ಕಟ್ಟಿ ಅತ್ತೆ ಸೊಸೆಯರಿಬ್ಬರು ಅಲ್ಲಿಂದ ಹೊರಟು ಬಾಡಿಗೆ ಮನೆಗೆ ಬರುತ್ತಾರೆ. ತಮ್ಮ ಗಂಡಂದಿರ ಜೊತೆ ಮಕ್ಕಳ ಜೊತೆ ಕಲಿತು ಬೆರೆತು ಸಂತೋಷದಿಂದ ಇರ್ತಾರೆ. ಮಾರನೇ ದಿನ ಬಹಳ ಫೇಮಸ್ ಆದ ಸೂಪರ್ ಮಾರ್ಕೆಟಿನ ಮುಂದೆ ರಿಚ್ ರಾಜೇಶ್ವರಿ ಮನೆ ಕೆಲಸದವಳು Anamika ಜೊತೆ ನಿಂತಿರ್ತಾಳೆ. ಏನಮ್ಮ Anamika, ನೀನ್ ಹೇಳಿದ ಸೂಪರ್ ಮಾರ್ಕೆಟ್ ಇದೇನಾ? ಹೌದು ಮೇಡಮ್, ನೀವು ಕೇಳಿದ ಹಾಗೆ ಎಲ್ಲ ವಿಧದ ಸಾಮಾನು, ಬಟ್ಟೆಗಳು, ಇನ್ನು ಫರ್ನಿಚರ್ಸ್, ಹೀಗೆ ಹೇಳ್ತಾ ಹೋದ್ರೆ ತುಂಬಾ ಇದೆ ಮೇಡಮ್. ಇಲ್ಲೇ ನಿಮಗೆ ಬೇಕಾದ್ದೆಲ್ಲ ಸಿಕ್ಕತ್ತೆ. ನನಗೆ ನಂಬಿಕೆ ಇಲ್ಲ Anamika, ಒಂದ್ಸಲ ಬನ್ನಿ ಮೇಡಮ್. ನನ್ ಮಾತು ಕೇಳಿ ಇಷ್ಟು ದೂರ ಹೇಗೂ ಬಂದಿದ್ದೀರಲ್ಲ, ಒಂದ್ ಸಲ ಒಳಗಡೆಗೆ ಹೋಗಿ ನೋಡೋಣ. ನಿಮಗೇನಾದ್ರೂ ಹಿಡಿಸದೆ ಹೋದ್ರೆ ಇನ್ನೊಂದು ಸೂಪರ್ ಮಾರ್ಕೆಟ್ಗೆ ಹೋಗೋಣ. ಸರಿ ಹಾಗಾದ್ರೆ ಎಂದು ರಾಜೇಶ್ವರಿ ಅನಾಮಿಕಳನ್ನು ಕರೆದುಕೊಂಡು ಆ ಸೂಪರ್ ಮಾರ್ಕೆಟ್ ಒಳಗೆ ಹೋಗುತ್ತಾಳೆ. ಅನಾಮಿಕಳ ಜೊತೆ ಮಾತನಾಡುತ್ತಾ ಆ ಸೂಪರ್ ಮಾರ್ಕೆಟ್ ಎಲ್ಲ ತಿರುಗುತ್ತಾ ತನಗೆ ಬೇಕಾದ್ದನ್ನೆಲ್ಲ ತೆಗೆದುಕೊಳ್ಳುತ್ತಾಳೆ. ಎಲ್ಲವನ್ನು ತೆಗೆದುಕೊಂಡು ಕೌಂಟರ್ ಹತ್ರಕ್ಕೆ ಬಂದ ರಾಜೇಶ್ವರಿ ಕೌಂಟರ್ ಮೇಲೆ ಕೂತ್ಕೊಂಡ ಚಾಮುಂಡಿಯನ್ನು ನೋಡಿ ಹ್ಯಾಪಿಯಾಗಿ ಫೀಲ್ ಆಗ್ತಾಳೆ. ಚಾಮು ಎಂದು ಕರೆಯುತ್ತಲೇ ಚಾಮುಂಡಿ ತಲೆ ಎತ್ತಿ ಎದುರಿಗೆ ಇರುವ ರಾಜೇಶ್ವರಿಯನ್ನು ನೋಡುತ್ತಾಳೆ. ಹೇಗಿದೆಯಾ ಚಾಮು? ವಾರೇವಾ ರಾಜೇಶ್ವರಿ, ಇದು ನೀನೇನಾ?
ಎಸ್ ಚಾಮು, ನಾನೇ ನಿನ್ನ ರಾಜೇಶ್ವರಿ ದೇವಿ. ಫಾರಿನ್ ಇಂದ ಯಾವಾಗ ಬಂದೆ ರಾಜೇಶ್ವರಿ? ಟೂ ಮಂತ್ಸ್ ಬ್ಯಾಕ್ ಚಾಮುಂಡಿ ಎಂದು ಪ್ರೇಮದಿಂದ ಇಬ್ಬರು ಮಾತನಾಡಿಕೊಳ್ತಾ ಇರ್ತಾರೆ. Anamika ಅವರನ್ನು ಅಯೋಮಯದಿಂದ ನೋಡ್ತಾ ಇರ್ತಾಳೆ. ಅನಾಮಿಕಳನ್ನು ನೋಡಿ, ಈ ಹುಡುಗಿ ಯಾರೇ ರಾಜಿ? ಅವಳ ಹೆಸರು Anamika. ನಮ್ಮ ಹುಡುಗ ನನಗಾಗಿ ಮಾತನಾಡಿ ಇಟ್ಟ ಮನೆ ಕೆಲಸದವಳು, ಅಡ್ಗೆ ಕೆಲಸ ನನ್ನ ಸ್ವಂತ ಮನುಷ್ಯಳು ಕೂಡ. Anamika ಇಲ್ದೇ ಇದ್ರೆ ಎಂದು ರಾಜೇಶ್ವರಿ ಹೇಳುತ್ತಾ ಇರುವಾಗ ಮತ್ತೊಂದು ಕಸ್ಟಮರ್ ಸುಧಾಕರ್ ಸಾಮಾನು ತೆಗೆದುಕೊಂಡು ಕೌಂಟರ್ ಹತ್ರಕ್ಕೆ ಬರ್ತಾನೆ. ಚಾಮುಂಡಿ ಅವನನ್ನು ನೋಡಿ, ರಾಜಿ ನೀನ್ ಹೋಗಿ ಐಸ್ ಕ್ರೀಮ್ ಪಾರ್ಲರ್ ಹತ್ರ ಕೂತ್ಕೋ, ನಾನು ಅಲ್ಲಿಗೆ ಬರ್ತೀನಿ, ಅಲ್ಲಿ ನಾವಿಬ್ರು ಮಾತಾಡ್ಕೊಳ್ಳೋಣ, ಇಲ್ಲಿ ಬೇಡ ಬಿಡು, ಇಲ್ಲಿ ಸಾಮಾನು ತಗೊಂಡು ಯಾರೋ ಒಬ್ರು ಬರ್ತಾನೆ ಇರ್ತಾರೆ. ಸರಿ ಚಾಮು, ನಾನು ಐಸ್ ಕ್ರೀಮ್ ಪಾರ್ಲರ್ ಹತ್ರ ವೇಟ್ ಮಾಡ್ತಾ ಇರ್ತೀನಿ. Anamika, ನೀನು ಬಿಲ್ ಮಾಡ್ಕೊಂಡು ಕಟ್ಬಿಟ್ಟು ಸಾಮಾನ್ನ ಕಾರಲ್ಲಿಡು. ಸರಿ ಮೇಡಮ್ ಎಂದು Anamika ಹೇಳುತ್ತಲೇ ರಾಜೇಶ್ವರಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಚಾಮುಂಡಿ ತನ್ನ ಕೌಂಟರ್ ಹತ್ರಕ್ಕೆ ಬಂದು ಸುಧಾಕರ್ ತೆಗೆದುಕೊಂಡು ಬಂದ ಸಾಮಾನಿಗೆ ಸರಿಯಾದ ಬಿಲ್ ಕಟ್ಟಿಸಿ ಕಳಿಸುತ್ತಾಳೆ. ಇನ್ನು ಅನಾಮಿಕಳ ಹತ್ತಿರವಿರುವ ಸಾಮಾನಿಗೆ ಬಿಲ್ ಮಾಡುತ್ತಿರುವ ಚಾಮುಂಡಿಯನ್ನೇ ನೋಡುತ್ತಾ Anamika ಹೀಗೆ ಕೇಳುತ್ತಾಳೆ, ಮೇಡಮ್, ಚಾಮು ಅಂದ್ರೆ ನೀವು ಚಾಮುಂಡಿ ಅಲ್ವಾ? ಹೌದು Anamika, ನನ್ನ ಹೆಸರು ಚಾಮುಂಡಿ. ಅದು ನನ್ ಫ್ರೆಂಡ್ ಅಲ್ವಾ, ನನ್ನನ್ನ ಮುದ್ದಾಗಿ ಪ್ರೇಮದಿಂದ ಚಾಮು ಅಂತ ಕರೀತಾಳೆ. ರಾಜಿ ಜೊತೆ ಶಾರದಾ ಅಂತ ಮತ್ತೊಬ್ಬಳು ಒಳ್ಳೆ ಸ್ನೇಹಿತಳು ಕೂಡ ಇದ್ಲು. ಆಕೆ ಯಾವತ್ತಿಗೂ ತುಂಬಾ ಪ್ರೇಮದಿಂದ ಇಷ್ಟದಿಂದ ಚಾಮುಂಡಿ ಅಂತಾನೇ ಕರಿತಾ ಇದ್ಲು ಎಂದು ಚಾಮುಂಡಿ ಹೇಳುತ್ತಲೇ ಆತುರತೆಯಿಂದ Anamika ಹೀಗಂತಾಳೆ, ಏನಂದ್ರೆ ಮೇಡಮ್, ನಿಮ್ಮ ಫ್ರೆಂಡ್ ಹೆಸರು ಶಾರದಾ ಅಂದ್ರಲ್ಲ? ಹೌದು Anamika, ಶಾರದಾನೇ ಅಂತಂದೆ. ಅಂದ್ರೆ ಈಗ ಏನಂತೀಯಾ? ಮೇಡಮ್, ನೀವು ರಾಜೇಶ್ವರಿ ಮೇಡಮ್ ಅವರು ಶಾರದಾ ಅವರು ಮಂದಾರಪಲ್ಲಿಯಲ್ಲಿ ಇದ್ದವ್ರೇನಾ ಎಂದು Anamika ಕೇಳುತ್ತಲೇ ಚಾಮುಂಡಿ ಆಸಕ್ತಿಯಿಂದ ನೋಡುತ್ತಾ, ಏಯ್ ಯಾರು ನೀನು? ನಾನು ರಾಜಿ ಶಾರದಾ ಮೂವರು ಮಂದಾರಪಲ್ಲಿಯಲ್ಲಿ ಇದ್ದೀವಿ ಅಂತ ನಿಂಗೆ ಹೇಗೆ ಗೊತ್ತು? ನಿಜಕ್ಕೂ ಯಾರು ನೀನು? ನಮ್ ಬಗ್ಗೆ ನಿಂಗೆ ಯಾರು ಹೇಳಿದ್ರು? ನಮ್ಮತ್ತೆ ಶಾರದಾ ಹೇಳಿದ್ರು ಮೇಡಮ್. ಏನು ಶಾರದಾ ನಿಂಗ್ ಅತ್ತೆ ಆಗ್ತಾಳ? ಶಾರದಾ ಈ ಸಿಟಿನಲ್ಲೇ ಇದ್ದಾಳ? ಎಲ್ಲಿದ್ದಾಳೆ ಈಗ? ಹೇಗಿದ್ದಾಳೆ? ಪ್ರಸಾದ್ ಅಣ್ಣಯ್ಯ ಹೇಗಿದ್ದಾನೆ? ಚೆನ್ನಾಗಿದ್ದಾರೆ ಮೇಡಮ್. ನೀವು ವ್ಯಾಪಾರ ಮಾಡ್ಬೇಕು ಅಂತ ಊರು ಬಿಟ್ಟು ಹೋದಾಗ ನಮ್ಮವರು ರಮೇಶು ಚಿಕ್ಕವನಾಗಿದ್ದನಂತಲ್ಲ ಮೇಡಮ್. ಹೌದು Anamika, ಬಾ, ನಾವು ಅರ್ಜೆಂಟಾಗಿ ರಾಜೇಶ್ವರಿ ಹತ್ರಕ್ಕೆ ಹೋಗ್ಬೇಕು. ಅವಳಿಗೆ ನಿನ್ ಬಗ್ಗೆ ಶಾರದಳ ಬಗ್ಗೆ ಹೇಳ್ಬೇಕು. ಎಷ್ಟು ಸಂತೋಷ ಪಡ್ತಾಳೋ ನಾನು ಮಾತಲ್ಲೇ ಹೇಳಲಾರೆ. ಬಾ ಬಾ, ರಾಜೇಶ್ವರಿ ನಮ್ಗಾಗಿ ಎದುರು ನೋಡ್ತಾ ಇರ್ತಾಳೆ. ಈ ದಿನ ವೆರಿ ವೆರಿ ಗುಡ್ ಡೇ ಎಂದು ಹೇಳಿ ತನ್ನ ಕೌಂಟರ್ ಅನ್ನು ನೋಡ್ಕೋ ಅಂತ ಅಲ್ಲಿಯೇ ಕೆಲಸ ಮಾಡುತ್ತಿರುವ ಮತ್ತೊಬ್ಬರಿಗೆ ಹೇಳಿ ಅನಾಮಿಕಳನ್ನು ಕರೆದುಕೊಂಡು ಐಸ್ ಕ್ರೀಮ್ ಪಾರ್ಲರ್ ಹತ್ರ ಕೂತ್ಕೊಂಡ ರಾಜೇಶ್ವರಿ ದೇವಿ ಹತ್ರಕ್ಕೆ ಬರ್ತಾಳೆ ಚಾಮುಂಡಿ. ಸಂತೋಷದಿಂದಿರುವ ಚಾಮುಂಡಿಯನ್ನು ನೋಡಿ, ಏನಾಯ್ತು ಚಾಮು, ಅಷ್ಟೆಲ್ಲ ಸಂತೋಷ ಪಡ್ತಾ ಇದೀಯಾ? ರಾಜಿ, ಈ ಹುಡುಗಿ ಯಾರು ನಿಂಗೆ ಗೊತ್ತಾ?
ಇದುವರೆಗೂ ಹೇಳಿದ್ನಲ್ಲ ಚಾಮು, ಮತ್ತೆ ಗೊತ್ತಾ ಅಂತ ಕೇಳ್ತಿದೀಯಲ್ಲ. ಅಯ್ಯೋ ರಾಜಿ, ಆಕೆ ನಮ್ಮ ಶಾರದಳ ಸೊಸೆ ಎಂದು ಹೇಳುತ್ತಲೇ ರಾಜೇಶ್ವರಿ ಆಶ್ಚರ್ಯದಿಂದ, ಚಾಮು ನೀನ್ ಹೇಳೋದು ನಿಜನಾ? ಹೌದು ರಾಜಿ, Anamika ನಮ್ ಬಗ್ಗೆ ನಿಂಗೆ ತಿಳಿದಿದ್ದು ಹೇಳು ಎಂದು ಹೇಳುತ್ತಲೇ Anamika ತನಗೆ ತಿಳಿದಿದ್ದೆಲ್ಲವನ್ನು ಮತ್ತೆ ರಾಜೇಶ್ವರಿಗೆ ಹೇಳುತ್ತಾಳೆ. ಅದೆಲ್ಲ ನಿಜವೆಂದು ರಾಜೇಶ್ವರಿಗೆ ತಿಳಿಯುತ್ತೆ. ಇನ್ನು ಅವಳು ಸಂತೋಷ ಪಡುತ್ತಾ, ವಾವ್ Anamika, ಇದೆಲ್ಲ ನಂಗೂ ಚಾಮುಂಡಿಗೂ ಶಾರದಂಗೂ ಮಾತ್ರನೇ ಗೊತ್ತು. ಈಗ ನಿಂಗ್ ಕೂಡ ಗೊತ್ತಿದೆ ಅಂದ್ರೆ ಖಚಿತವಾಗಿ ನೀನು ಶಾರದಳ ಸೊಸೆನೇ. ಈಗ ನಮ್ ಶಾರದ ಹೇಗಿದ್ದಾಳೆ? ನಿಮ್ ಹಾಗೆ ಇದ್ದಾಳೆ ಮೇಡಮ್, ಆದ್ರೆ ನೀವು ರಿಚ್ ಆಗಿದ್ದೀರಾ. ಆಕೆ ಮಾತ್ರ ಬಡತನದಲ್ಲೇ ಇದ್ದಾಳೆ. ಊರಲ್ಲಿ ಎಲ್ಲ ಕೆಲಸ ಮಾಡಿದ್ರು ಕೈ ಹಿಡಿಲಿಲ್ಲ, ಅದಕ್ಕೆ ಪಟ್ನಕ್ಕೆ ಬಂದ್ವಿ, ಒಂದು ಬಾಡ್ಗೆ ಮನೆಯಲ್ಲಿದ್ದೀವಿ. ಚಾಮು, ಏನಕ್ಕೆ ತಡ, ಬಾ ಶಾರದಳ ಮನೆಗೆ ಹೋಗೋಣ. ನಾನು ಅದೇ ಅಂತ ಇದ್ದೀನಿ ರಾಜಿ, ತಡ ಮಾಡದೆ ನಾವು ಶಾರದಾ ಅವರ ಮನೆಗೆ ಹೋಗೋಣ. ನಮ್ಮನ್ನು ಶಾರದಾ ಗುರ್ತು ಹಿಡಿತಾಳೋ ಇಲ್ವೋ ನೋಡ್ಬೇಕು. ಏಯ್ Anamika, ನಿಮ್ ಮನೆಗೆ ಹೋದ ಮೇಲೆ ನಾವು ಯಾರು ಅಂತ ಶಾರದಂಗೆ ನೀನ್ ಹೇಳ್ಬಾರ್ದು. ಹೇಳಿದ್ಯೋ ನೋಡು, ನೋಡೋಣ ಶಾರದಾ ನಮ್ಮನ್ನು ಗುರ್ತು ಹಿಡಿತಾಳೋ ಇಲ್ವೋ. ಖಚಿತವಾಗಿ ಗುರ್ತು ಹಿಡಿತಾಳೆ ಮೇಡಮ್, ಅದು ನೋಡೋಣ ಎಂದು ಅಲ್ಲಿಂದ ಕಾರಲ್ಲಿ ರಾಜೇಶ್ವರಿ, ಚಾಮುಂಡಿ, Anamika ಹೊರಡುತ್ತಾರೆ. ಅರ್ಧ ಗಂಟೆಯ ನಂತರ ಶಾರದಾ ಇರುತ್ತಿರುವ ಬಾಡಿಗೆ ಮನೆ ಮುಂದೆ ಕಾರು ನಿಲ್ಲುತ್ತದೆ. ಆಗ ಶಾರದಾ ಮನೆಯಲ್ಲಿಯೇ ಮಣ್ಣಿನ ಒಲೆ ಹತ್ರ ಕೂತ್ಕೊಂಡು ಅಡಿಗೆ ಮಾಡ್ತಾ ಇರ್ತಾಳೆ. ರಾಜೇಶ್ವರಿ ಚಾಮುಂಡಿ ಕಾರಿನಲ್ಲಿ ಮನೆಗೆ ಬರುತ್ತಾರೆ. Anamika ಮಾತ್ರ ಮನೆಯ ಹೊರಗೆ ನಿಂತಿರುತ್ತಾಳೆ. ಶಾರದಾ ತನ್ನ ಮನೆಗೆ ಬಂದ ರಾಜೇಶ್ವರಿ ಚಾಮುಂಡಿಯನ್ನು ನೋಡುತ್ತಾಳೆ. ಒಂದು ಕ್ಷಣದ ನಂತರ ಸಂತೋಷ ಪಡುತ್ತಾ ಅವರ ಹತ್ರಕ್ಕೆ ಬರ್ತಾಳೆ. ರಾಜೇಶ್ವರಿ, ಚಾಮುಂಡಿ, ನೀವೇನಾ? ಅಮ್ಮ, ಇದೆಲ್ಲ ನಿಜವೇನಾ? ನೀವು ನನ್ ಮನೆಗ್ ಬಂದಿದ್ದೀರಾ? ನನ್ನ ಕಣ್ಣ ಮುಂದಿದ್ದೀರಾ? ನಾನಿಂದು ನಂಬಲಾರ್ದೆ ಹೋಗ್ತಾ ಇದ್ದೀನಿ ಎಂದು ಚಾಮುಂಡಿಯ ಕೈಯನ್ನು ಹಿಡಿದುಕೊಳ್ಳುತ್ತಾಳೆ. ಶಾರದಾ ರಾಜೇಶ್ವರಿ ಕೈಯನ್ನು ಕೂಡ ಹಿಡಿದುಕೊಳ್ಳುತ್ತಾಳೆ. ನಿಜವೇ ಎಂದು ಅರ್ಥವಾಗುತ್ತದೆ. ಇದು ಕನಸಲ್ವೇ, ನಿಜವೇ ಎಂದು ಶಾರದಾ ಅನ್ನುತ್ತಾ ಇರುವಾಗ Anamika ಒಳಗೆ ಬರುತ್ತಾಳೆ. ಇದು ನಿಜಾನೇ ಅತ್ತೆ, ನಿಮ್ಮ ರಿಚ್ ಫ್ರೆಂಡ್ಸ್ ನಿಮ್ಮನ್ನ ನೋಡ್ಬೇಕು ಅಂತ ಬಂದಿದ್ದಾರೆ. ಹೌದು ಸೊಸೆ, ರಾಜೇಶ್ವರಿ ಚಾಮುಂಡಿ, ಇರಿ ಮಂಚ ಹಾಕ್ತೀನಿ, ಅಲ್ಲಿ ಕೂತ್ಕೋಬಹುದು. Anamika ಟೀ ಮಾಡು ಎಂದು ಹೇಳಿ ಶಾರದಾ ಮಂಚ ಹಾಕುತ್ತಾಳೆ. ಮೂವರು ಮಂಚದ ಮೇಲೆ ಕೂತ್ಕೋತಾರೆ. ಟೀ ಮಾಡ್ತೀನಿ ಅತ್ತೆ, ಇದೇನಿದು ಗ್ಯಾಸ್ ಒಲೆ ಇರುವಾಗ ಹೀಗೆ ಸೌದೆ ಒಲೆ ಮೇಲೆ ಅಡಿಗೆ ಮಾಡ್ತಾ ಇದ್ದೀರಾ? ಅದು ಸೊಸೆ, ಮಳೆ ಬರ್ತಾ ಇದ್ದಾಗ ಗ್ಯಾಸ್ ಉಪಯೋಗಿಸ್ಬೋದಲ್ಲ ಅಂತ ಹೀಗೆ ಸೌದೆಯಲ್ಲಿ ಅಡಿಗೆ ಶುರು ಮಾಡಿದೆ. ಇಲ್ಲಿ ನೋಡು, ಇಷ್ಟರಲ್ಲಿ ನನ್ನ ರಿಚ್ ಫ್ರೆಂಡ್ಸ್ ಬಂದಿದ್ದಾರೆ. ಶಾರದಾ, ನಮ್ಮನ್ನು ನಿನ್ನ ಹತ್ರ ಕರ್ಕೊಂಡ್ ಬಂದಿದ್ದು ಸೊಸೆ ಅನಾಮಿಕನೇ ಅಲ್ವಾ? ಅದು ಹೇಗೆ? ರಾಜೇಶ್ವರಿ ಹತ್ರ ಮನೆ ಕೆಲ್ಸದವಳಾಗಿ ಮಾಡಿದ್ದು ಅನಾಮಿಕನೇ ಅಲ್ವಾ? ಅವಳನ್ನ ಕರ್ಕೊಂಡು ನಾನು ರನ್ ಮಾಡ್ತಾ ಇರುವ ಸೂಪರ್ ಮಾರ್ಕೆಟ್ ಹತ್ರ ಬಂದಿದ್ಲು. ನಾನು ರಾಜೇಶ್ವರಿನ ಗುರ್ತು ಹಿಡಿದೆ. Anamika ನಮ್ಮ ಮಾತನ್ನು ಗುರ್ತು ಹಿಡಿದ್ಲು. ನಾವು ಮಾತಾಡ್ಕೊಂಡಿದ್ದು ನೀನು ಅನಾಮಿಕಳ ಹತ್ರ ಹೇಳಿದ್ಯಂತಲ್ಲ.
ಯಾವಾಗ್ಲೂ ಹೇಳಿದ್ದಲ್ಲ ಮೇಡಮ್, ಯಾವ ವಿಷಯ ಬಂದ್ರು ನಮ್ಮತ್ತೆ ನಿಮ್ಮನ್ನ ಯಾವಾಗ್ಲೂ ನೆನಪಿಸ್ತಾನೆ ಇರ್ತಾಳೆ. ಸತ್ತು ಹೋಗೋದ್ರೊಳಗೆ ಭೇಟಿಯಾಗ್ಬೇಕು ಅಂತ ಇದ್ರು. ಈಗ ಭೇಟಿಯಾಗಿದ್ವಲ್ಲ ಸೊಸೆ, ಇನ್ನು ಹಾಯಾಗಿ ಪ್ರಾಣ ಬಿಡ್ಬೋದು ಕಣೆ. ಇನ್ನು ಪಟ್ನಕ್ಕೆ ಬಂದು ವ್ಯಾಪಾರ ಮಾಡ್ಕೋತೀವಿ ಅಂತ ಹೇಳ್ದಾಗ ನಾನು ಬೇಡ ಅಂತ ಸ್ವಂತ ಊರನ್ನ ಬಿಟ್ಟು ಹೋಗ್ಬೇಡ ಅಂತ ಎಷ್ಟೋ ಬೇಡ್ಕೊಂಡೆ. ಆದ್ರೂ ನೀವು ಕೇಳಲಿಲ್ಲ, ಹೊರಟೋದ್ರಿ. ಕೋಪದಿಂದ ನಾನು ಎಷ್ಟೋ ಶಾಪನಾರ್ಥ ಕೂಡ ಹಾಕದೆ, ಏನೇನೋ ನಡಿಬೇಕು ಅಂತ ಕೋರ್ಕೊಂಡೆ. ಆದ್ರೆ ಏನು ನಡಿಲಿಲ್ಲ ಶಾರದಾ. ಅದಕ್ಕೆ ನೀನೇನು ದುಃಖ ಪಡ್ಬೇಡ, ನಮ್ಮನ್ನು ಕ್ಷಮಾಪಣೆ ಕೂಡ ಕೇಳ್ಬೇಡ. ಅದೆಲ್ಲ ನಾವು ಯಾವಾಗ್ಲೂ ಮರ್ತೋದ್ವಿ ಶಾರದಾ. ಆದ್ರೆ ಪಟ್ನಕ್ಕೆ ಬಂದ ಮೇಲೆ ನಿನ್ನನ್ನ ಭೇಟಿಯಾಗ್ಲಿಕ್ಕೆ ಆಗಿಲ್ಲ, ಅದಕ್ಕೆ ಬರ್ಲಿಲ್ಲ ಅಷ್ಟೇ ಹೊರತು ನೀನು ನಮ್ಮನ್ನ ಬೈದೆ ಅಂತ ಕೋಪದಿಂದ ಬರಲಿಲ್ಲ ಅಂತ ಮಾತ್ರ ಅನ್ಕೋಬೇಡ ಶಾರದಾ. ಅದೆಲ್ಲ ನಾವು ಯಾವಾಗ್ಲೋ ಮರ್ತೋದ್ವಿ, ಸರಿನಾ? ಸರಿ ಬಿಡಿ ಸೊಸೆ, ಟೀ ತಗೊಂಬಾ ಎಂದು ಹೇಳುತ್ತಲೇ Anamika ಹೋಗಿ ಟೀ ಮಾಡುತ್ತಾಳೆ. ಶಾರದಾ, ರಾಜೇಶ್ವರಿ, ಚಾಮುಂಡಿ ಮೂವರು ಸೇರಿ ತಮಾಷೆಯಾಗಿ ಮಾತನಾಡಿಕೊಳ್ಳುತ್ತಾ ಆನಂದದಿಂದ ನಗುತ್ತಾ ಇರುವಾಗ ಅವರಿಗೆ Anamika ಟೀ ಮಾಡ್ಕೊಂಡ್ಬಂದು ಕೊಡ್ತಾಳೆ. ಇನ್ನು ಆವತ್ತಿನಿಂದ ಸಮಯ ಸಿಕ್ಕಾಗಲೆಲ್ಲ ಬಡ ಅತ್ತೆ ಶಾರದಾಳ ಮನೆಗೆ ರಿಚ್ ಫ್ರೆಂಡ್ಸ್ ಬರ್ತಾ ಇದ್ರು. ಎಲ್ರೂ ಸೇರಿ ಸಂತೋಷದಿಂದ ಕಲೆತು ಬೆರೆತು ಇರ್ತಾ ಇದ್ರು.